ಬಾಗೇಪಲ್ಲಿ ಪಟ್ಟಣದ ಬಾಲಕಿಯರ ಶಾಲಾ ಆವರಣದಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಸೋಮವಾರ ಹಮ್ಮಿಕೊಂಡಿದ್ದ ಸಂಕ್ರಾಂತಿ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ನಿಡುಮಾಮಿಡಿ ಶ್ರೀಗಳು, ರಾಜಕೀಯ ಕ್ಷೇತ್ರದಲ್ಲಿ ಧರ್ಮ ಹಸ್ತಕ್ಷೇಪ ಮಾಡಬಾರದು, ಧರ್ಮದಲ್ಲಿ ರಾಜಕೀಯ ಹಸ್ತಕ್ಷೇಪ ಆಗಬಾರದು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಧರ್ಮದ ಅಧಿಕಾರವನ್ನೇ ಘೋಷಣೆ ಮಾಡಿರುವ ವರಿಷ್ಠರ ಸಂದರ್ಭವನ್ನ ನೋಡುತ್ತಿದ್ದೇವೆ. ಒಂದು ಪಕ್ಷಕ್ಕೆ ರಾಷ್ಟ್ರಕ್ಕೆ ಜವಾಬ್ದಾರಿಯನ್ನು ಜನರು ನೀಡಿದ್ದಾರೆ. ಆದರೆ ರಾಜ ಮಹಾರಾಜರು ಆಲಯಗಳಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ನಿದರ್ಶನಗಳು ಚರಿತ್ರೆಯಲ್ಲಿ ಇಲ್ಲ ಎಂದು ತಿಳಿಸಿದರು.
ಮಥುರಾ ವಿಷಯ ಇರಲಿ, ಕಾಶಿಯ ವಿಶ್ವೇಶ್ವರ ಸ್ವಾಮಿಯ ವಿಷಯವೇ ಇರಲಿ, ಅಲ್ಲಿ ಹೋಗಿ ಬಂದಿದ್ದೀನಿ ನಾನು ಕಾಶಿಗೆ. ರಾಮೇಶ್ವರ, ಶ್ರೀಶೈಲ ಮೂರರ ದರ್ಶನ ನಾನು ಮಾಡಿದ್ದೇನೆ. ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಬರುವವರೆಗೂ ಕಾದು ಆ ನ್ಯಾಯಾಲಯದ ತೀರ್ಪಿನಂತೆ ನಾವು ನಡ್ಕೊಳ್ಳೋಣ. ದ್ವೇಷ ಬೇಡ, ಅನಗತ್ಯ ಸಂಘರ್ಷ ಬೇಡ, ಪರಸ್ಪರ ಪ್ರೀತಿಯಿಂದ ಅನ್ಯೋನ್ಯವಾಗಿ ಜನಸಮುದಾಯಗಳು ಬದುಕಬೇಕು. ಅದನ್ನೇ ಶಾಂತಿ ನೆಮ್ಮದಿ ಇದ್ದಾಗಲೇ ಒಂದು ದೇಶ ಅಭಿವೃದ್ಧಿ ಆಗ್ತದೆ. ಇದು ನೂರಾರು ಜನ ಶರಣರು, ಸಂತರು, ಅನುಭಾವಿಗಳು, ಸೂಫಿಗಳು, ಋಷಿಗಳು, ಮುನಿಗಳು, ಆ, ಮಹಾಜ್ಞಾನಿಗಳು ಅವರ ಆ ಜ್ಞಾನದ ಮಾರ್ಗದಲ್ಲಿ ನಮ್ಮ ನಮ್ಮ ಮನಸ್ಸುಗಳನ್ನು ಸರಿಪಡಿಸಿಕೊಂಡು.
ಸಂಕ್ರಾಂತಿ ಪ್ರಯುಕ್ತ ಬಾಗೇಪಲ್ಲಿ ಪಟ್ಟಣದ ಮಿನಿ ಕ್ರೀಡಾಂಗಣದಲ್ಲಿ ರಂಗೋಲಿ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ಚಿತ್ರಾವತಿ ಮೇಲ್ಸೇತುವೆಯಿಂದ ಬಾಲಕಿಯರ ಸರ್ಕಾರಿ ಶಾಲಾ ಆವರಣದವರೆಗೂ ನಾಡಿನ ಪ್ರಖ್ಯಾತಿಯ ಗಾರುಡಿ ಗೊಂಬೆ, ಪೂಜಾ ಕುಣಿತ, ನಾದಸ್ವರ ಸೇರಿದಂತೆ ವಿವಿಧ ಕಲಾ ತಂಡಗಳಿಂದ ಮೆರವಣಿಗೆ ನಡೆಯಿತು. ಕಾರ್ಯಕ್ರಮದಲ್ಲಿ ಇಸ್ರೋ ವಿಜ್ಞಾನಿ ಗುರ್ರಪ್ಪ, ನಿವೃತ್ತ ಸಹ ಪ್ರಾಧ್ಯಾಪಕ ಪ್ರೊಫೆಸರ್ ಎಕೆ ನಿಂಗಪ್ಪ, ಗಡಿದಂ ಕ್ಷೇತ್ರದ ಅರ್ಚಕ ಅಶ್ವತ್ಥನಾರಾಯಣ, ಅಪಘಾತ ರಹಿತ ಚಾಲಕ ಎಸ್ಪಿ ಸುಬ್ಬಪ್ಪ, ಭಜನೆಗಾರ್ತಿ ಆಂಜಿನಮ್ಮ, ಪ್ರಗತಿಪರ ರೈತ ಮಹಿಳೆ ಶೋಭಾ ರಾಣಿ, ಮಂಜುನಾಥ್ ರೆಡ್ಡಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿಎನ್ ಸತ್ಯನಾರಾಯಣ ರೆಡ್ಡಿ ಅವರಿಗೆ ಸಂಕ್ರಾಂತಿ ಸಂಭ್ರಮ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರದ ಮಾಜಿ ಸಚಿವ ಎಂ ವೀರಪ್ಪ ಮೊಯ್ಲಿ, ಶಾಸಕ S N Subbareddy, circle inspector Prashanth Varni ಸೇರಿದಂತೆ ಮತ್ತಿತರರು ಹಾಜರಿದ್ದರು. P S Rajesh, E news TV, Bagepalli.